ಸರ್, ಇದು ಸೀಬೆ ತೋಟ ಇದೆ ಸರ್. 17 ವರ್ಷದ ಸೀಬೆ ತೋಟ ಇದು. ಇದ್ರಾಗ ತರಕಾರಿ ಬೆಳೆದ ಸಾಕಷ್ಟು ಲೇಬರ್ಸ್ಗಳು ಸಮಸ್ಯೆ ಆತ ಬಂದ್ಬಿಡ್ತು ನಮ್ಮೂರಲ್ಲಿ. ಇವತ್ತು ನಮ್ಮೂರಲ್ಲಿ ಹುಡುಕೊಂಡ್ರೆ 4 ಜನ ಲೇಬರ್ ಸಿಗಲ್ಲ ಸರ್, ತೋಟದ ಕೆಲಸ ಮಾಡೋ ಅಂತಾರು. ಅವಾಗ ಏನು ಮಾಡ್ದ, 25 ಅಡಿ ಒಂದೊಂದು ಕಟ್ಟಿದ್ದ ದೊಡ್ಡ ಗಿಡನ. ಇದು ಬನಾರಸ್ ಅಂತ ಹೇಳಿ ಸರ್, ರಿಲಯನ್ಸಲ್ಲೆಲ್ಲ ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ಅಟ್ಲೀಸ್ಟ್ ಹೇಳ್ಬೇಕು ಅಂದ್ರೆ ನಮ್ಮ ಮಕ್ಳುಗಳು ಎಜುಕೇಷನ್ಗೆಲ್ಲ ಈ ಸೀಬೆ ಗಿಡನೇ ಒಂದು ದೃಢವಾದ ಬೆಳೆ ಅಂತ ಹೇಳ್ಬಲ್ಲೆ ನಾನು. ಬಟ್ ಏನೋ ತರಕಾರಿ ಬೆಳ್ಕೋಣ ಅನ್ಬಿಟ್ಟು 25 ಅಡಿಗೆ ಒಂದೊಂದು ಕಟ್ತೋ, ಯಾರು ಲೇಬರ್ ಸಿಗ್ಲಿಲ್ಲ. ದೊಡ್ಡದಾತ ದೊಡ್ಡದಾತ ಇದೇ ಎಲ್ಲ ಕೂಡ್ಕಂತು. ಈ 17 ವರ್ಷ ಆಯ್ತು. ಈಗ 2-3 ವರ್ಷದಿಂದ ಯಾಕೋ ಒಂದ್ ಸ್ವಲ್ಪ ಸೈಜ್ ಕಡಿಮೆ ಬಂತು. ಹಿಂಗೆ ಯಾರನ್ನ ನಮ್ಗಿಂತ ಸೀನಿಯರ್ಗಳನ್ನ ವಿಚಾರಿಸಿದ್ಕೆ ಮಧ್ಯಕ್ಕೆ ಒಂದೊಂದು ಗಿಡ ಕಟ್ಬಿಡು, ಒಳ್ಳೆ ಫೀಲ್ಡು ಅಗಲಕ್ಕೈತೆ ಅಂತ ಅಂದ್ರು, ಒಂದರಿಂದ ಒಂದಕ್ಕೆ. ಈಗ ನೋಡಿ ಸರ್, ಇತ್ತೀಚೆಗೆ ಇದೇ ಸೀಬೆ ಗಿಡನೇ ಉಣಿದೀನಿ, ಇದನ್ನ ಕತ್ತರ್ಸಾಕಣ ಅಂತ. ಈ ಸತಿ ಒಂದ್ ತರವಾಗಿ 3-4 ಇದ್ದೋ, ಅದರಲ್ಲಿ ಒಂದೊಂದು ಕಟ್ ಮಾಡಿದೆ, ಒಂದ್ ಸ್ವಲ್ಪ ಸೈಜ್ ಬಂತು. ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ. ಇನ್ನೂ 5-6 ವರ್ಷ ಏನ್ ಕಟ್ ಮಾಡುವಂತ ಅವಶ್ಯಕತೆ ಬರಲ್ಲ, ಎರಡು ಹಂಗ್ ಬರ್ತಾ ಇರ್ತದ. ಪರವಾಗಿಲ್ಲ ಸರ್, ಸೀಬೆ ಗಿಡ ಯಾರು ಬೇಕಾದ್ರೂ ಬೆಳಿಬೋದು. ಬಟ್ ಏನಪ್ಪಾ ಅಂದ್ರೆ ಸ್ವಲ್ಪ ಗಿಣಿ ನಿಗಾ ಮಾಡ್ಬೇಕು ಸರ್ ಇದನ್ನ. ಆ ಗಿಣಿ ನಿಗಾ ಮಾಡಿದ್ರೆ ರೈತನಿಗೆ ಒಂದ್ 3 ಕಾಸು ಸಿಗುತ್ತೆ. ಹಂಗಾಗಿ ಸ್ವಲ್ಪ ನಿಗಾ ನೋಡ್ಕೊಂತ ಇರ್ಬೇಕು ಐಟಮ್ ಸ್ಟಾರ್ಟ್ ಆದ್ಮೇಲೆ.
ಸೀಬೆ ಗಿಡ ಎಷ್ಟು ವರ್ಷ ಬಾಳಿಕೆ ಬರುತ್ತೆ?
ಸರ್, ಅದ್ ಬಾಳಿಕೆ ಬರುತ್ತೆ, ಬಟ್ ನಾವು ನಿಗಾ ಚೆನ್ನಾಗಿ ಮಾಡ್ಕೊಂಡಿರ್ಬೇಕು ಸರ್, ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಮೇಂಟೈನ್ ಮಾಡ್ದಂಗೆ ಇರುತ್ತೆ.
ನನಗೆ ಸೈಜ್ ಕಡಿಮೆ ಆಯ್ತು ಅಂದ್ಬಿಟ್ಟು ಮಧ್ಯಕ್ಕೆ ಒಂದೊಂದು ಗಿಡ ತಗೊಳಾಕ್ತೆ ಅಷ್ಟೇ. ಗುಂಡಿ ಹೊಡ್ಸಿ ಎಲ್ಲ ಗೊಬ್ಬರ ಹಾಕಿದ್ದೀನಿ. ಇಲ್ಲಿ ವರ್ಷದಲ್ಲಿ ಉಣಿರೋ ಗಿಡ ಇದು.
ಹಾ ಹಾ ಹಾ
12 ತಿಂಗಳಲ್ಲಿ ಒಂದ್ ಮೊಳ 1.5 ಅಡಿ ಗಿಡ ಐತೆ ಅಷ್ಟೇ ಇದು.
12 ತಿಂಗಳಲ್ಲಿ.
ಹಿಂದೆ 12 ತಿಂಗಳ ಹಿಂದೆ ಒಂದ್ ಮೊಳ ಇತ್ತು ಈ ಸೊಸೆ, ಇವತ್ತು ಈ ಮಟ್ಟಕ್ಕೆ ಆಗೈತೆ. ಬಟ್ ಹಿಂಗೆ ನಮ್ಮ ಕೃಷಿ ಇಲಾಖೆಯವರು ಹೆಂಕೋ ಅನಿರೀಕ್ಷಿತವಾಗಿ ಬಂದ್ರು, ಏ ನುಗ್ಗೆ ಉಣ್ಬಿಡಪ್ಪ ಅಂದ್ರು. ಒಂದೊಂದು ನುಗ್ಗೆನೂ ಉಣಿದೀನಿ ಸರ್. ಈ ನುಗ್ಗೆ ಅಂದ್ರೆ ಇದಕ್ಕೇನು ನಾವೇನು ಸರ್ಕಾರಿ ಗೊಬ್ಬರ ಹಾಕಿಲ್ಲ, ಬರೀ ಸಾವಯವ ಗೊಬ್ಬರ ಆಯ್ತು, ಜೀವಾಮೃತ ಆಯ್ತು. ಹಿಂಗಾಗಿ ಚೆನ್ನಾಗ್ ಬರುತ್ತೆ ಸರ್ ನುಗ್ಗೆ, ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ಒಂದೊಂದು ನುಗ್ಗೆನೂ ಬೆಳೆದಿದ್ದೀನಿ ಸರ್. 3 ತಿಂಗಳಿಗೆ ಒಂದೊಂದ್ಸತಿ ಯಪ್ಪ ಯಾರೋ ಒಬ್ಬ ಇಲ್ಲೇ ನಮ್ಮೂರ್ ಪಕ್ಕದವರು 3 ತಿಂಗಳಿಗೆ ಒಂದೊಂದ್ಸತಿ, ಸಾರಿ 1.5 ತಿಂಗಳಿಗೆ ಒಂದೊಂದ್ಸತಿ ಸೊಪ್ಪು ಕಟ್ ಮಾಡ್ಕೊಂಡು ಹೋಗ್ತಾವ್ರೆ.
ಹ್ಮ್
ಏನೋ ಇಷ್ಟ ಅಷ್ಟ ಕೊಡ್ತಾರೆ.
ಹ್ಮ್
ನಾವು ಮನೆಗೆ ಹೋದವ್ರಿಗೆ ಯಾರೇ ಬರಲಿ ನಮ್ಮ ತೋಟಕ್ಕೆ ಒಂದ್ ಎರಡೆರಡು ಕಟ್ಟು ಕಿತ್ಕೊಂಡು ಹೋಗ್ತಾರೆ.
ಹ್ಮ್.
ಹಿಂಗಾಗಿ ಒಂದೊಂದು ನುಗ್ಗೆ ಉಣಿದೀನಿ ಸರ್. ಸೀಬೆಕಾಯಿ ವರಮಹಾಲಕ್ಷ್ಮಿ ಹಬ್ಬದ ಸ್ಟಾರ್ಟ್ ಆಯ್ತು ಸರ್.
1.5 ತಿಂಗಳಿತ್ತು ಸರ್ ನಮ್ಮ ತೋಟದಲ್ಲಿ. ಸುಮಾರು 7.5ರಿಂದ 8 ಟನ್ನು ನನಗೆ ಲೆಕ್ಕ ಸಿಕ್ತು. ಗಿಣಿ ತಿನ್ನೋದು, ಉದುರೋಗೋದು, ಹಣ್ಣಾಗಿ ಬಿದ್ದೋಗೋದು, ಹಳ್ಳುಳು ತಿನ್ನೋದು, ಇವೆಲ್ಲ ಲೆಕ್ಕ ಹಾಕಿದ್ರೆ ಒಂದು 2 ಟನ್ ವೇಸ್ಟೇ ಬರುತ್ತೆ. ಇರೋದ್ರ ಪರವಾಗಿಲ್ಲ ಸರ್, ಸ್ವಲ್ಪ ಕಾಸಾಯಿತು.
ಹ್ಮ್.
ಏನೋ ನಾವು ಕಷ್ಟಪಟ್ಟು ಮಾಡ್ತೀವಿ. ನಾವೇನು ಇವಕ್ಕೆಲ್ಲ ಲೇಬರ್ಸ್ನೆಲ್ಲ ಏನು ಇಕ್ಕಕ್ಕೋಗಲ್ಲ, ನಾವು ಮನೆಯವರು ನಮ್ಮ ಮಕ್ಕಳೇ ಮೇಂಟೈನ್ ಮಾಡ್ಕೊತೀವಿ. ಆ ದೆಸೆಯಿಂದ ಏನು ತೊಂದರೆ ಇಲ್ಲ, ಸ್ವಲ್ಪ ಕಾಸಾಯಿತು
ಎಷ್ಟಾಗಿದೆ ಸರ್?
ಸರ್. ಒಂದು 2,80,000 ಆಯಿತು ಸರ್.
ಹ್ಮ್ ಹ್ಮ್
ಒಂದು 7.75 ಟನ್ನು ನನಗೆ ಲೆಕ್ಕ ಸಿಕ್ತು ಈ ಸತಿ.
ಹ್ಮ್ ಹ್ಮ್
ಅದ್ರಾಗ ಸೈಜು ಬಂತು. ರಿಲಿಯನ್ಸಲ್ಲಿ ಬೇಡಿಕೆನೇ ಇತ್ತು.
ಹ್ಮ್ ಹ್ಮ್
ರಿಲಿಯನ್ಸ್ಗೆ ಆಗ್ತಾ ಇನ್ನು ಮಿಕ್ಕಿದ್ನೆಲ್ಲ ಇಲ್ಲೇ ಇಲ್ಲೇ ಬಂದು ಡೈಲಿ ಒಂದು 300 kg ಯಾರೋ ತಗೊಂಡೋದ್ರು.
ಹ್ಮ್ ಹ್ಮ್
ಹಂಗಾಗಿ ಸೀಬೆ ಗಿಡ ಇರೋದ್ರಾಗ ಪರವಾಗಿಲ್ಲ, ಯಾರು ಬೇಕಾದರೂ ಇವತ್ತು ಆರೋಗ್ಯಕ್ಕೆ ಸೀಬೆ ಹಣ್ಣು ತಿನ್ನಬೇಕು ಅಂತ ವೈದ್ಯರು ಹೇಳ್ತಾರೆ, ಏನು ತೊಂದರೆ ಇಲ್ಲ. ನಾವೇನು ಮಾಡಿದ್ದೀವಿ ಅಂದರೆ ಬುಡನೇ ಅಗಿಯಂಗಿಲ್ಲ ಸರ್.
ಹ್ಮ್.
ಗಾಡಿ ಹಿಂಗೂ ಓಡಾಡ್ತದೆ, ಹಿಂಗೂ ಓಡಾಡ್ತದೆ, ಅಡ್ಡ ಉದ್ದ ಹೆಂಗ್ ಬೇಕಾದ್ರೂ ಓಡಾಡ್ತದೆ ಸರ್. ಅದರಿಂದ ನಮಗೆ ಲೇಬರ್ಸ್ ಇಲ್ಲ ಅಂದ್ರೂ ತೋಟ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಧೈರ್ಯ ಐತೆ ಸರ್.
ಸರ್, ಇದರಲ್ಲಿ ಸೀಬೆ ತೋಟದಲ್ಲಿ ರೋಗ ಏನಾದ್ರು ಬರುತ್ತೆ?
ಸರ್ ಬರುತ್ತೆ ರೋಗ.
ಹ್ಮ್
ನಾನೀಗ ಜನವರಿ ಎಂಡ್ಗೆ ಸ್ವಲ್ಪ ಗಿಡ ಸುಳು ಸುಳಿ ಎಲ್ಲ ಇಂಥವೆಲ್ಲ ಕಟ್ ಮಾಡ್ತೀವಿ. ಅವಾಗ ಔಷಧಿ ಹೊಡಿತೀವಿ, ಕೈ ತುಂಬ ನೀರು ಕೊಡ್ತೀವಿ, ಅದು ಹೊಸ್ದಾಗಿ ಕಂಡು ಬರುತ್ತೆ. ಆ ಟೈಮ್ನಾಗೆ ಒಂದು 2 ತಿಂಗಳು ಔಷಧಿ ಹೊಡಿಲೇಬೇಕು ಸರ್. ಬರೀ ನಾನು ಜೀವಾಮೃತ ನಂಬ್ಕೊಂಡ್ರೆ ಸೀಬೆ ಗಿಡ ನನ್ನ ಕೈ ಸೇರಲ್ಲ.
ಹ್ಮ್ ಹ್ಮ್
ಜೀವಾಮೃತ ಏನಿದ್ರು ಬೇರೆ ಕೊಡ್ತೀನಿ.
ಹ್ಮ್.
ಸುಳಿಗೆ ಏನಿದ್ರು ಒಂದು ಸ್ವಲ್ಪ ಹಸಿಪೇಟು, ರೋಗರು ಎರಡು ಮಿಕ್ಸ್ ಮಾಡ್ಕೊಂಡು 25 ದಿನ ತಿಂಗಳಿಗೆ ಒಂದೊಂದ್ಸತಿ.
ಹ್ಮ್. ಹ್ಮ್. ಹ್ಮ್.
ನಮ್ಮದೇ ಏನು ಸಂಡೇ ಹೊತ್ತು ಭಾನುವಾರದ ಹೊತ್ತು ಹುಡುಗರು ಇರ್ತಾರೆ ಸರ್, ಅವ್ರನ್ನ ಕಟ್ಕೊಂಡು ಟ್ರ್ಯಾಕ್ಟ್ರಲ್ಲೆಲ್ಲ ಸ್ಪ್ರೇ ಮಾಡ್ತೀವಿ
ಹ್ಮ್. ಸರ್, ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್ ಇದು?
ಸರ್. ಇದು ಮಾರ್ಕೆಟಿಂಗು ಓಡುತ್ತೆ. ಇಲ್ಲಿ ನಮ್ಮ ಯಶವಂತಪುರ, ನಮ್ಮ ಬೆಂಗಳೂರು ಇದರಲ್ಲೇ ಐತೆ, ಎಲ್ಲ ದಾಸನಪುರ ಹೋಬಳಿಯಲ್ಲಿ ಮಾರ್ಕೆಟಿಂಗ್ ಐತೆ. ಅಲ್ಲಿಗೆ ತಗೊಂಡೋದ್ರು ನಡೀತದೆ. ನಮ್ಗಿಲ್ಲೆಲ್ಲ ಇಲ್ಲಿ ನಾನು ಜೀವಾಮೃತದಲ್ಲಿ ಬೆಳೆಯೋ ದೆಸೆಯಿಂದ ಇಲ್ಲಿ ಕೆಂಪ್ಲಿಂಗಳ್ಳಿ ಆರ್ಗಾನಿಕಲ್ಲಿ ಇದು ರಿಲಿಯನ್ಸ್ ಐತೆ ಸರ್. ಅಲ್ಲಿ ಆರ್ಗಾನಿಕಲ್ಲಿ ಬೆಳೆದ್ರೆ ಒಂದು ಸ್ವಲ್ಪ ಗೌರವ ಐತೆ, ಅವ್ರು ಕೊಡ್ತಾರೆ ಆರ್ಡ್ರು. ಇಲ್ಲಾಂದ್ರೆ ಅಲ್ಲಿ ಮಾಗಡಿ ತಾಲೂಕ್ ಹತ್ರ ಒಂದು ಮರೂರ್ ಹ್ಯಾಂಡ್ ಪೋಸ್ಟ್ ಅಂತ ಐತ್ರೆ, ಅಲ್ಲಿ ಬಿಗ್ ಬ್ಯಾಸ್ಕೆಟ್ ಸರ್ ಅದು. ಅವ್ರು ಈ ಸತಿ ನನಗೆ ಸಾಕಷ್ಟು ಆರ್ಡ್ರ್ ಕೊಟ್ರು ಸರ್.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಎಲ್ಲ ಇಲ್ಲೇ ದೊಡ್ಡಬಳ್ಳಾಪುರ ರಿಲಿಯನ್ಸಲ್ಲಿ ಹಾಕಿದೆ, ಅಲ್ಲೇ ಎಲ್ಲ ಒಳ್ಳೆ ಕೈ ತುಂಬ ಕಾಸು, ಕಾಸಿಗೆ ಏನು ಮೋಸ ಇಲ್ಲ. ಹಾಗಾಗಿ ಮಾರ್ಕೆಟ್ಗೆ ಈ ಥರ ಸರ್.
ಯಾವುದು ತೊಂದರೆ ಇಲ್ಲ ಮಾರ್ಕೆಟ್ ಇಂದ?
ಮಾರ್ಕೆಟ್ ಇದೇನು ತೊಂದರೆ ಇಲ್ಲ. ಏನೋ ಆದ್ರೂ ಇವಾಗ ಈ ರಿಲಯನ್ಸ್ನವರು ಹೆಂಗೆ ಫಿಕ್ಸ್ ಮಾಡ್ಯವ್ರೋ ಅದೇ ಥರ ನಮ್ಮ ಸರ್ಕಾರದವರು ಅಟ್ಲೀಸ್ಟು ಈ ದಾಳಿಂಬ್ರೆ, ಬಾಳೆಹಣ್ಣು, ಸೀಬೆಹಣ್ಣು, ಸಪೋಟಕಾಯಿ, ಅಟ್ಲೀಸ್ಟ್ ಟೊಮೊಟೊ, ಬೀನ್ಸ್ ಇವೆಲ್ಲ ಡೈಲಿ ಯೂಸ್ ಮಾಡುವಂಥ ಐಟಮ್ಗಳು.
ಹಾ. ಹ್ಮ್ ಹ್ಮ್
ಇದಕ್ಕೊಂದು ಸರ್ಕಾರ ಅಟ್ಲೀಸ್ಟ್ ಒಂದು 5-6 ಐಟಮ್ 10 ಐಟಮ್ಗಾದ್ರೂ ಒಂದು ಸರ್ಕಾರ ಒಂದು ಬೆಲೆ ಫಿಕ್ಸ್ ಮಾಡಿಬಿಟ್ರೆ ಬೆಳೆಯೋಕೆ ಒಂದು ಧೈರ್ಯ ಇರುತ್ತೆ ಸರ್.
ಹ್ಮ್
ಈ ಟೊಮೊಟೊ ಹಣ್ಣು ಟೈಮ್ನಾಗೆ 100 ರೂಪಾಯಿ ಕೆಜಿ ಆಗ್ತದೆ, ಟೈಮ್ನಾಗ 10 ರೂಪಾಯಿ 3 ಕೆಜಿ ಆಗುತ್ತದೆ.
ಹಾ. ಹೌದು.
ಅವಾಗ ರೈತ ಏನ್ ಮಾಡ್ತಾನೆ ಅಂದ್ರೆ ತಿರ್ಗಿ ನೆಕ್ಸ್ಟ್ ಬೆಳೆ ಇಕ್ಕಕ್ಕೆ ಹುಮ್ಮಸ್ ಬರೋದಿಲ್ಲ.
ಕುಗ್ಗೋಗ್ಬಿಡ್ತಾನೆ ರೈತ.
ಯಾವ ಬೆಳೆ ಇಕ್ಕಿರೋನು ರೈತ ಹಿಂಗ್ ಬೇಜಾರಾಯ್ತು ಅಂತ ಹೇಳಿ ಬಿಟ್ಬಿಡ್ತಾನೆ ಸರ್. ಇವತ್ತು ಈರುಳ್ಳಿ ಬೆಲೆ ಈ ಮಟ್ಟಕ್ಕೈತೆ, ಅದೇ 7 ರೂಪಾಯಿ 8 ರೂಪಾಯಿ ಕೆಜಿ ಆದಾಗ ರೈತರ ಕಡೆಗೆ ಒಬ್ರು ಗಮನ ಕೊಡಲ್ಲ.
ಹ್ಮ್ ಹ್ಮ್.
ಬಟ್ ಇವತ್ತು 100 ರೂಪಾಯಿ ಕೆಜಿ ಈರುಳ್ಳಿ, 80 ರೂಪಾಯಿ ಕೆಜಿ ಈರುಳ್ಳಿ, ರೈತರಿಗೆ ಏನ್ ಬಿಟ್ರಿ ಮಸ್ತಾಗಿ ಈರುಳ್ಳಿ ರೇಟ್ ಐತೆ ಕಾಸು ಮಾಡ್ಕೊಂಡು. ಎಲ್ಲಾರು ಈರುಳ್ಳಿ ಬೆಳೆಯೋಕ್ಕಾಗಲ್ಲ, ಎಲ್ಲಾರು ಸೀಬೆ ಗಿಡ ಬೆಳೆಯೋಕ್ಕಾಗಲ್ಲ. ಅವ್ರವ್ರ ಇದಕ್ಕೆ ಅವ್ರವ್ರ ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಿರ್ತಾರೆ ರೈತರು ಅಂದಮೇಲೆ. ಹಿಂಗಾಗಿ ಯಾವ್ದಾದ್ರೂ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ರಾಗಿ ಯಥೇಚ್ಛವಾಗಿ ಬೆಳೀತಾ ಇದ್ದೀವಿ ನೋಡಿ. ಇವತ್ತು ಆ ರಾಗಿಗೆ ಒಂದು ಬೆಂಬಲ ಬೆಲೆ ಸೂಚಿಸಿರೋದಕ್ಕೆ ಏನೋ ಒಂದು ಧೈರ್ಯವಾಗಿ ರಾಗಿ ಚೆಲ್ತೀವಿ, ಅದನ್ನ ಮೇಂಟೆನೆನ್ಸ್ ಮಾಡ್ತೀವಿ. ಈಗೆಲ್ಲ ಕುಯ್ಯೋ ಅಂತ ಕಟಾವ್ ಮಾಡೋ ಸೀಸನ್ ಕಟಾವ್ ಮಾಡಿಸ್ತಾ ಇದ್ದೀವಿ. ಹಿಂಗಾಗಿ ಟೊಮೆಟೊ ಇವತ್ತು ರೇಟ್ ಅದೇ ಅಂದ್ಬಿಟ್ಟು ಎಲ್ಲ ಸಸಿ ತಗೊಂಬಂದು ನಾಟಿ ಮಾಡ್ತೀವಿ, ಟೊಮೆಟೊ ಹಣ್ಣು ಬತ್ತಿದ್ದಂಗೆನೆ ರೇಟು ಇದಾಗ್ಬಿಡ್ತದೆ. ಅದನ್ನ ಒಂದು ಸ್ವಲ್ಪ ಸರ್ಕಾರ ಒಂದು ಫಿಕ್ಸ್ ರೇಟಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ದಯವಿಟ್ಟು ರೈತರಿಗೆ ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.